ತುಂಬ ಜನರಿಗೆ ಕಿಡ್ನಿ ಸ್ಟೋನ್ ಅಥವಾ ಗಾಲ್ ಬ್ಲ್ಯಾಡರ್ ಸ್ಟೋನ್ ಎಲ್ಲ ಇರುತ್ತೆ ಅಲ್ವಾ, ಆ ಪ್ರಾಬ್ಲಮ್ಸ್ಗಳು ಇರುತ್ತೆ. ಅದರ ಜೊತೆಯಲ್ಲಿ ಮೂತ್ರದ ಸೋಂಕು ಅಂದರೆ urine infection, ಉರಿ ಮೂತ್ರ, ಮೂತ್ರದಲ್ಲಿ ರಕ್ತ ಹೋಗೋದು, ಪೇಯ್ನ್ ಈ ಥರ ಎಲ್ಲ ಇರುತ್ತಲ್ಲ. ಸೊ ಆ ಥರ ಎಲ್ಲ ಇರೋರಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು mane maddhu ಹೇಳ್ತಾ ಇರೋದು.
ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ.
ಬಾಳೆ ದಿಂಡನ್ನು ಯೂಸ್ ಮಾಡಿಕೊಂಡು ಹೇಳ್ತಾ ಇರೋದು. ಬಾಳೆ ಹಂಬೆ ಅಂತ ಕೂಡ ಕರೀತಾರೆ. ಬಾಳೆ ಮರದ ಒಳಗಡೆ ತಿರುಳು ಏನಿರುತ್ತೆ, ತುಂಬ ಎಳೆಯ ಪಾರ್ಟ್, ಅದನ್ನು ಯೂಸ್ ಮಾಡೋದು ಕಿಡ್ನಿ ಸ್ಟೋನ್ಗಂತೂ ತುಂಬಾ ಬೆಸ್ಟ್ ಅಂತ ಹೇಳಬಹುದು. ಎರಡು ಮೂರು ದಿನ ಕುಡಿಯೋದ್ರಲ್ಲಿ ಕಿಡ್ನಿ ಸ್ಟೋನ್ ಕರಗಿ ಹೋಗುತ್ತೆ. ಸೊ ಇದನ್ನ ಹೇಗೆ ಮಾಡೋದಂತ ಈಗ ಹೇಳ್ತಿದ್ದೀನಿ. ಇದನ್ನ ನಾನು ಎಳೆದು ಆಲ್ರೆಡಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಹೊರಗಡೆ ಪಾರ್ಟ್ ಫುಲ್ ನಮಗೆ ಎಲ್ಲಿ ತನಕ ತೆಗಿಯೋಕೆ ಬರುತ್ತೆ ಅಲ್ಲಿ ತನಕ ತೆಗೆದು ಇದನ್ನು ಇಟ್ಕೊಂಡಿದ್ದೀನಿ. ಇದನ್ನ ಕಟ್ ಮಾಡ್ಕೊಳ್ಬೇಕು. ನಾನೊಂದು ನಾಲ್ಕು ಇಂಚ್ ಆಗುವಷ್ಟು ಪೀಸನ್ನು ತೊಗೊಂಡಿದ್ದೀನಿ ಬಾಳೆ ದಿಂಡನ್ನು. ಇದನ್ನು ಚಿಕ್ಕದಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಈಗ ಇದನ್ನ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಶುಂಠಿ ಕೂಡ ಮೂತ್ರಕೋಶದ ಸಮಸ್ಯೆ ಏನಾದರೂ ಇದ್ದರೆ ಅದು ಅದಕ್ಕೆ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಇದಕ್ಕೆ ಈಗ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಕೆಲವು ಸರಿ ನಮಗೆ ಹೀಟ್ ಆದಾಗ ಕೂಡ ಮೂತ್ರಕೋಶದಲ್ಲಿ ಸೋಂಕು ಎಲ್ಲ ಆಗುತ್ತೆ, urine infection ಎಲ್ಲ ಆಗುತ್ತೆ. ಸೊ ಈ ಜೀರಿಗೆ ತಂಪಾಗಿರೋದ್ರಿಂದ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದಿಷ್ಟನ್ನು ಒಟ್ಟಿಗೆ ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು. ನುಣ್ಣಗೆ ಮಿಕ್ಸಿ ಮಾಡಬೇಕು, ಸ್ವಲ್ಪನೇ ನೀರು ಹಾಕ್ಕೊಂಡ್ರೆ ಸಾಕು. ಇದು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಇದನ್ನು ಈಗ ಸೋಸ್ಕೊಳ್ಬೇಕಾಗತ್ತೆ. ನಾನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ಫಸ್ಟಿಗೆ. ಇದು ಸೋಸ್ಕೊಂಡಿಲ್ಲ ಅಂದರೆ ಸ್ವಲ್ಪ ಕಸ ಕಸ ಥರ ಅನಿಸುತ್ತೆ. ಇದನ್ನು ಒಂದು ಎರಡು ಅಥವಾ ಮೂರು ದಿನ ಕುಡಿದ್ರೆ ಸಾಕಾಗುತ್ತೆ, ತುಂಬ ಜಾಸ್ತಿ ಏನು ಕುಡಿಬೇಕಂತ ಇರಲ್ಲ. ಸೊ ಇದೀಗ ಫುಲ್ ಹಿಂಡ್ ರಸ ತೆಗೆದಿಟ್ಕೊಂಡಿದ್ದೀನಿ. ಇದನ್ನ ಒಂದು ಲೋಟಕ್ಕೆ ಹಾಕ್ಕೊಂಡು ಇದಕ್ಕೆ ಬೇಕಾಗುವಷ್ಟು ಎಕ್ಸ್ಟ್ರಾ ನೀರನ್ನು ಹಾಕ್ಕೊಳ್ಬಹುದು, ತುಂಬ ಜಾಸ್ತಿ ಬೇಕಂತ ಇಲ್ಲ. ಇದಕ್ಕೆ ಈಗ ನಾನು ಒಂದು ನಾಲ್ಕು ಕಾಳು ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಕಲ್ಲುಪ್ಪು ಟೇಸ್ಟ್ಗೆ ಬೇಕಂದರೆ ಹಾಕ್ಕೊಳ್ಬಹುದು, ಇಲ್ಲ ಆದರೆ ಏನು ಬೇಕೇ ಅಂತ ಇಲ್ಲ, ಕಂಪಲ್ಸರಿ ಇಲ್ಲ. ಹಾಗೆ ಸ್ವಲ್ಪ ನಿಂಬೆ ರಸನ ಹಾಕ್ತಾ ಇದ್ದೀನಿ. ನಿಂಬೆ ರಸ ಕೂಡ ತುಂಬಾ ಒಳ್ಳೆಯದು, ಇನ್ಫೆಕ್ಷನ್ ಎಲ್ಲ ಆಗೋದಿದ್ರೆ ಅದನ್ನೆಲ್ಲ ತಡೆಯೋದಕ್ಕೆ ಒಂದು ಐದಾರು ಹನಿ ಹಾಕಿದರೆ ಸಾಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಖಾಲಿ ಹೊಟ್ಟೆಲಾದರೂ ಕುಡಿಬಹುದು, ಇಲ್ಲ ಆದರೆ ಊಟ ಆದಮೇಲಾದರೂ ಕೂಡ ಕುಡಿಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ತುಂಬಾ ಇಫೆಕ್ಟಿವ್ ಆಗಿರುವಂತಹ ಒಂದು mane maddhu. ಎರಡು ಅಥವಾ ಮೂರು ದಿನ ಕುಡಿದ್ರೆ ಕೂಡ ಸಾಕಾಗತ್ತೆ.
Kidney stone ಹಾಗೆ urine infection, ಮೂತ್ರದಲ್ಲಿರೋ ಬೇರೆ ಸೋಂಕು, ನೋವು, ಉರಿ ಎಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ mane maddhu ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ mane maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.